ಈ ಒಂದು ವಿದ್ಯಾಸಂಸ್ಥೆ ಬಹಳ ವರ್ಷಗಳಿಂದ ಇದ್ದಂಥ ವಿದ್ಯಾಸಂಸ್ಥೆ ಒಂದು ಘಟನೆಯ ಬಗ್ಗೆ ಒಂದು ವಿಷಯಗಳು, ಆರೋಪಗಳು ಬಂದು ದೊಡ್ಡ ಪ್ರಚಾರ ಆಗಿದೆ. ಆ ಸತ್ಯಾಸತ್ಯತೆಯ ವಿಮರ್ಶೆ ಬಹುಶಃ ನಾವು ಮಾಡಬೇಕಾದ್ರೆ, ಯಾಕೆ ಅಂತ ಹೇಳಿದ್ರೆ ನಮ್ಮ dakshinaKannada ಜಿಲ್ಲೆ ಒಂದು ಮತೀಯ ಸಾಮರಸ್ಯಕ್ಕೆ ತೊಡಕಾಗಿರ್ತಕ್ಕಂಥ ವಾತಾವರಣ ಬಂದಿರತಕ್ಕಂಥದ್ದು ನಮ್ಮ ಕಳಂಕ ಇದೆ. ನಮ್ಮ ಆಶೆ ಇನ್ನೂ ಕೂಡ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅನ್ನುವಂಥದ್ದು ನಮ್ಮ ದೃಷ್ಟಿ. ಇವತ್ತು ಬಂದಿರತಕ್ಕಂಥದ್ದು ನಾವು ಅದನ್ನು ಉಳಿಸ್ಬೇಕು ಅಂತೇಳಿ ಕೆಲವರು ಪ್ರಚೋದನೆ ಮಾಡ್ತಕ್ಕಂಥವ್ರು ಇರ್ಬೋದು, ಏನಾದ್ರು ಸಮಸ್ಯೆ ಬಂದಾಗ. ಆದರೆ ನಾವು ಆ ಕೂಟದಲ್ಲಿ ನಾವಿಲ್ಲ. ಒಂದು ಸುಂದರ ಸಮಾಜ ನಿರ್ಮಾಣದ ಹೊಣೆಗಾರಿಕೆಯಲ್ಲಿ ಬಹುಶಃ ಒಪ್ಪು ತಪ್ಪುಗಳ ವಿಮರ್ಶೆ ಕೂಡ ಆಗಬೇಕಾಗಿದೆ. ನಮ್ಮ ನಾವು ಸಂಬಂಧಪಟ್ಟ ಈ ಇವತ್ತು ಸಂಸ್ಥೆಯ ಮುಖ್ಯಸ್ಥರನ್ನು ಕರೆದು ಅವರ ಅಭಿಪ್ರಾಯವನ್ನು ತಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಾವು ಜನರ ಅಭಿಪ್ರಾಯ ಕೂಡ ಬೇಕಾಗಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ನಾವೊಂದು ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಬೇಕು. ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಇಟ್ಕೊಂಡು ಏನು ನಡೆದಿದೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದರೆ ಇದು ಇದನ್ನು ಒಂದು ಒಂದು ಘರ್ಷ ಘರ್ಷಣೆಗೆ ಕಾರಣ ಆಗುವಂಥ ರೀತಿ ಆಗಬಾರ್ದು. ಇದು ಇವತ್ತು ನಿನ್ನೆ ಆಗಿದೆ, ಕೆಲವಾರು ಏನೋ ನಿರ್ಣಯಗಳು ಆಗಿರ್ಬೋದು. ಆದರೆ ಈ ಮುಂದಿನ ದಿವಸಗಳಲ್ಲಿ ಇದು ಯಾವ ಹಂತಕ್ಕೆ ಮುಟ್ಟಬಹುದು ಅಂತ ಹೇಳುವಂಥದ್ದು ನಾವು ಹೇಳಲಿಕ್ಕೆ ಆಗುದು. ಆದ್ದರಿಂದಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯ. ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು, ಯಾರೋ ಮನುಷ್ಯ ಮನುಷ್ಯರ ಮಧ್ಯೆ ಜಗಳ ಆಗ್ತಕ್ಕಂಥ ಕೆಲಸ ಆಗಬಾರ್ದು. ಮುಖ್ಯವಾಗಿ ಇಲ್ಲಿ ಶಿಕ್ಷಣ ಇಲಾಖೆ, ಮುಖ್ಯವಾಗಿ ಇವತ್ತು ಆಡಳಿತ ಮಂಡಳಿ ಇವ್ರದ್ದು ಕ್ರೈಸ್ತ ಆಡಳಿತ ಮಂಡಳಿ ಇದೆ. ಇಲಾಖೆ ಅವರು ಕೂಡ ಮೊದಲು ಜವಾಬ್ದಾರರಾಗ್ತಾರೆ. ಏನು ಸಮಸ್ಯೆಯನ್ನು ಉದ್ಭವ ಆಗುವಾಗ ಅದನ್ನು ಸರಿಪಡಿಸಬೇಕಾದ ಜವಾಬ್ದಾರಿ ಶಿಕ್ಷಣ ಇಲಾಖೆಯದು ಇದೆ. ಅಲ್ಲಿ ಕೂಡ ಅದು ಯಾಕೆ ಅದು ಅದನ್ನು ಅದು ಸರಿ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ವಿಮರ್ಶೆ ಆಗಬೇಕಾಗಿದೆ. ಅದೇ ರೀತಿಯಲ್ಲಿ ಇವತ್ತು ಮಕ್ಕಳು, ಮಕ್ಕಳ ಮನಸ್ಸು ಅಂತ ಹೇಳಿದ್ರೆ ಪರಿಶುದ್ಧವಾದ ನಿಷ್ಕಲ್ಮಶವಾದ ಮನಸ್ಸು ಮಕ್ಕಳ ಮನಸ್ಸು. ಮಕ್ಕಳ ಮನಸ್ಸನ್ನು ಏನಾದರೂ ಹೇಳಿ ಪ್ರಚೋದನೆ ಮಾಡತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನು ಇದಕ್ಕೆ ಬಳಸುವಂಥದ್ದು ಬಹುಶಃ ನಾವು ಬಳಸುವಂಥದ್ದು ಆಗಬಾರ್ದು. ಮುಂದೆ ಯಾವುದೇ ಸನ್ನಿವೇಶ ಮಕ್ಕಳು, ನಾವು ಹೆತ್ತವರು, ಪೋಷಕರು, ಊರಿನವರು, ನಾಗರಿಕರು, ಸಮಾಜ, ಅವರು ಯಾರು ಮಾತಾಡಲಿ, ಶಾಲೆಯ ಮಕ್ಕಳನ್ನು ರಾಜಕೀಯವಾಗಿ ಬಳಸ್ತಕ್ಕಂಥದ್ದು ಆಗಬಾರ್ದು. ಮತ್ತು ಯಾವ ಯಾವ ತಪ್ಪು ಒಪ್ಪಿನ ಬಗ್ಗೆ ನಾನು ಮಾತಾಡೋದಿಲ್ಲ, ಬಳಸಬಾರ್ದು ಅನ್ನುವಂಥದ್ದು ಎರಡು ವಿಚಾರಗಳು ನಮ್ಮ ಮನಸ್ಸಲ್ಲಿ ಬಂದಿದೆ ಇವತ್ತು. ಇದರ ಬಗ್ಗೆ ಬಹುಶಃ ಯಾರು ಇದಕ್ಕೆ ಈ ಇಲಾಖೆಗೆ ಸಂಬಂಧಪಟ್ಟಾಗೆ ನಮ್ಮ ಸರ್ಕಾರದ ಕಡೆಯಿಂದ ಒಂದು ತನಿಖೆ ಆಗಿ ಅದಕ್ಕೆ ಒಂದು ಕ್ರಮ ಆಗಬೇಕು ಅನ್ನುವಂಥದ್ದು. ಅದರಿಂದಾಗಿ ನಾವು ಇದರ ಬಗ್ಗೆ ಮುಂದಕ್ಕೆ ಏನನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇದು ಪ್ರೈಮರಿ ಲೆ ಹಂತದಲ್ಲಿ ಇದೆ. ಇದು ಯಾವುದೇ ಉಲ್ಬಣ ಸ್ಥಿತಿಗೆ ಹೋಗದಂತೆ ನೋಡಿಕೊಳ್ಳುವಂಥ ಒಂದು ಪ್ರಾಥಮಿಕ ಒಂದು ಉದ್ದೇಶದಿಂದ ಒಂದು ಪ್ರಾಥಮಿಕ ಶಿಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಬಂದಿದ್ದೀವಿ. ಯಾಕೆ ಗಲಾಟೆ ಆಗಬಾರ್ದು ಅಂತೇಳಿ ನೀವು ಎಷ್ಟು ಅರ್ಥ ಮಾಡಿಕೊಂಡ್ರಿ, ಗಲಾಟೆ ಆಗಬಾರ್ದು ಅನ್ನೋದು. ಆದ್ದರಿಂದಾಗಿ ಈ ದೃಷ್ಟಿಯಲ್ಲಿ ನಾವು ಮುಂದಕ್ಕೆ ನಮ್ಮ ಈ ಯಾವ ರೀತಿಯಲ್ಲಿ ಇದರ ಇದನ್ನು ಒಂದು ಸಾಮರಸ್ಯ ಭಾವೈಕ್ಯತೆಯಿಂದ ಇದನ್ನು ಮುಗಿಸ್ಲಿಕ್ಕೆ ಆಗುತ್ತೆ ಅನ್ನೋದು. ಯಾಕೆ ಅಂತ ಹೇಳಿದರೆ ಒಂದು ಅರವತ್ತು ವರ್ಷದ ಹಿಂದೆ ಇರತಕ್ಕಂಥ ಇಲ್ಲಿವರೆಗೆ ಇದು ನಡ್ಕೊಂಡು ಬಂತು. ಇವತ್ತು ಏನಾಗಿದೆ ಅದರ ಬಗ್ಗೆ ನಾವು ವಿಮರ್ಶೆ ಮಾಡಬೇಕಾಗಿದೆ.
ಸತ್ಯಶೋಧನೆ ಯಾರು ಮಾಡಬೇಕು ಅಂತ?
ಇಲಾಖೆ ಇಲಾಖೆ ಹೇಳಿದಲ್ಲ, ತುಳು ಸರ್ಕಾರದ ಲೆವೆಲಲ್ಲಿ ಹಾಗೆ ಶಿಕ್ಷಣ ಇಲಾಖೆ ಮೊದಲಾಗಿ ಶಿಕ್ಷಣ ಇಲಾಖೆ ಅಂತ ಇದೆ.
ಸತ್ಯಶೋಧನೆ ಅಲ್ಲ, ಇಲಾಖೆಯಿಂದ ಅಲ್ಲ, ಯಾವ ಲೆವೆಲ್ ಅಂತ ಹಾಗೇನಾರ ಆಫೀಸರ್ ಯಾವ್ದಾದ್ರು ಕೇಳಿದೆ.
ಇದು ಆಡಳಿತ ಮಂಡಳಿ ಅಲ್ಲ, ರೈತ ಆಡಳಿತ ಮಂಡಳಿ ಅವ್ರದ್ದು ಅವರಿದ್ದಾರೆ. ಅದರ ಶಿಕ್ಷಣ ಒಂದು ಸ್ವತಂತ್ರವಾದಂಥ ತನಿಖೆ ಆಗಬೇಕು.
ಪ್ರೆಸೆಂಟ್ ಎನ್ಕ್ವೈರಿ ಆಗೋದಿಲ್ವಾ ಅದರಲ್ಲಿ?
ಹಾಂ
ಈ ಈಗೇನು ಎನ್ಕ್ವೈರಿ ಮಾಡ್ತಾ ಇದಾರಲ್ಲ, ಅದರಿಂದ ಆಗಲ್ವಾ?
ನೋಡಿ, ಎನ್ಕ್ವೈರಿ ಅಂತ ಹೇಳಿದ್ರೆ ಇವು ಅಧಿಕಾರಿಗಳು ಮೊದಲು ಬಂದು ಇಲ್ಲಿ ಮ ಬರಬೇಕಾಗಿತ್ತು, ಅವ್ರು ಮಾತಾಡಬೇಕಾಗಿಲ್ಲ. ಇದು ಎಲ್ಲ ಉಲ್ಬಣ ಸ್ಥಿತಿಗೆ ಬಂದ ಮೇಲೆ ಅವ್ರು ಬಂದು ಏನು ಮಾಡೋದು? ಯಾರು ಒತ್ತಡದ ಮೇಲೆ ಮಾತಾಡಬೇಕಾದ ಅನಿವಾರ್ಯತೆ ಅವರಲ್ಲಿ ಕೂಡ ಇದೆ. ಅವರ ಜೊತೆ ಬರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಅದು ಅದನ್ನು ಒಂದು ರೀತಿಯಲ್ಲಿ ಸ್ವತಂತ್ರವಾಗಿ ಅವರು ಮಾಡಬೇಕು. ನಾವು ಯಾರ ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ, ಸ್ವತಂತ್ರವಾಗಿ ಅದು ಒಂದು ಆಗಬೇಕು ಅನ್ನುವಂಥ ನಮ್ಮ ಅಭಿಪ್ರಾಯ.
ಈಗ ಮಕ್ಕಳನ್ನು
ಈಗ ಸಿಸ್ಟರ್ ಪ್ರಭಾ ಪ್ರಭಾ ಸಿಸ್ಟರ್ ಪ್ರಭಾ ಅನ್ನೋರು ಈಗಾಗಲೇ ಅಮಾನತು ಮಾಡಿದ್ದಾರೆ, ವಜಾ ಮಾಡಿದ್ದಾರೆ.
ಹಾಂ ಹಾಂ
ಅವರನ್ನ ಅವರ ಅವರನ್ನು ಕೂಡ ತನಿಖೆ.
ಇದು ಅದು ಗೊತ್ತಿಲ್ಲ. ನಾವು ಆರೋಪಗಳು ಯಾವ ರೀತಿ ಅದು ಆರೋಪ ಮಾಡುವವರು ಮಾಡಿದ್ದಾರೆ, ಆದರೂ ಏನು ಸತ್ಯಾಸತ್ಯತೆ ವಿಮರ್ಶೆ ಆದಮೇಲೆ ನಾವು ಅದರ ಬಗ್ಗೆ ಮಾತಾಡ್ತೀವಿ.
ಈಗ ಮಕ್ಕಳನ್ನು ಮಕ್ಕಳನ್ನು ಬಳಸಿ
ನೋಡಿ, ಮಕ್ಕಳನ್ನು ಬಳಸ್ತಕ್ಕಂಥದ್ದು ನಾನು ಕೆಲವು ಸಾರಿ ನಾವು ಅದನ್ನೇ ಹೇಳ್ತಿರೋದು, ಮಕ್ಕಳನ್ನು ರಾಜಕೀಯಕ್ಕೆ ಬಳಸ್ತಕ್ಕಂಥದ್ದು ಮಾಡಬಾರ್ದು. ಅದು ಏನು ಅಂತೇಳಿ ನಾನು ಅದು ಯಾವ ರೀತಿಯಲ್ಲಿ ಮಾತಾಡಿದ್ದಾರೆ ಮಾತಾಡಿಸಿದ್ದಾರೆ ಅದು ಮುಖ್ಯ ಅಲ್ಲ, ಅದು ಹೇಗೆ ಅಂತೇಳಿ ಅದು ವಿಮರ್ಶೆ ಆಗಬೇಕು, ತನಿಖೆ ಆಗಬೇಕು.
ಈಗ ಸರ್ಕಾರ ಇರುವಾಗ
ಮತ್ತೆ ಜಿಲ್ಲಾಡಳಿತ ಸ್ವಲ್ಪ ಬೇರೆ.
ಹ್ಞೂ
ಮಕ್ಕಳನ್ನು ಹೀಗೆ ಬಳಸಿಕೊಳ್ಳುವುದನ್ನು ತಡೆಗಟ್ಟಬಹುದಿತ್ತಲ್ಲ.
ಅದನ್ನೇ ತನಿಖೆ ಮಾಡಬೇಕು. ಯಾಕೆಂದರೆ ಪ್ರಾಥಮಿಕ ಲೆವೆಲಲ್ಲಿ ಈಗ ಮಕ್ಕಳ ಒಂದು ಶಿಕ್ಷಣ ಇಲಾಖೆ, ಎರಡನೇ ಹಂತದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಂಬಂಧಪಟ್ಟಂಥ ಮಕ್ಕಳನ್ನು ದುರುಪಯೋಗ ಮಾಡ್ತಕ್ಕಂಥ ಪ್ರಯ ಪ್ರಯತ್ನಗಳು ಕೂಡ ಆಗ ಇರ್ಬೋದು. ನಾನು ನೇರವಾಗಿ ಹೇಳ್ತಕ್ಕಂಥದ್ದು ಅದನ್ನು ಕೂಡ ಅವರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಎರಡು ವಿಷಯಗಳ ಬಗ್ಗೆ ತನಿಖೆ.
ಅಲ್ಲ, ಜಿಲ್ಲಾ ಜಿಲ್ಲಾಡಳಿತ ಸ್ವಲ್ಪ ಫೇಲ್ಯೂರ್ ಆಯ್ತಾ ಅಂತ ಇದರಲ್ಲಿ
ಜಿಲ್ಲಾಡಳಿತ ಹೇಳೋದಕ್ಕೆ ಹೆಚ್ಚಾಗಿ ಇವತ್ತು ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸ್ವಲ್ಪ ಅದಕ್ಕೆ ಅವರು ಸರಿಯಾಗಿ ಅದನ್ನು ನಿಭಾಯಿಸುವಲ್ಲಿ ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಉಳಿದಿದ್ದಾರೆ ಅನ್ನುವಂಥದ್ದು ನಾನು. ನಮಸ್ಕಾರಗಳು. ನಮಸ್ಕಾರ.
ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ನಾವು ಇದರ ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಆದರೂ ಕೂಡ ಸತ್ಯಾಸತ್ಯತೆಯನ್ನು ಅರ್ಥೈಸ್ಕೊಳ್ಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಭೇಟಿ ಮಾಡಿದ್ದೇವೆ. ಇವತ್ತು ಅದರ ಬಗ್ಗೆ ರಮಾನಾಥ ರೈ ಅವರು ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಆ ದೃಷ್ಟಿಯಲ್ಲಿ ಈಗ ನಾವು ಸಂಬಂಧಪಟ್ಟಂಥ ಇಲಾಖೆಗೆ ಯಾವ ರೀತಿ ಸಂಬಂಧಪಟ್ಟ ಸಚಿವರು ಇರ್ಬೋದು, ಶಿಕ್ಷಣ ಇಲಾಖೆ ಸಚಿವರು ಇರ್ಬೋದು, ಅಥವಾ ಸಂಬಂಧಪಟ್ಟ ಜಿಲ್ಲಾಡಳಿತ ಇರ್ಬೋದು, ಅವ್ರ ಹತ್ರ ವಿಮರ್ಶೆ ಮಾಡಿಕೊಂಡು ನಾವು ತೀರ್ಮಾನ ತಗೊಂಡು.
ಸತ್ಯಾಸತ್ಯ ಏನು ಸತ್ಯ ಕಂಡ್ರಿ ನೀವು ಅದು?
ಈಗ ಚ ಈಗ ಚ ಮಕ್ಕಳು ಅಲ್ಲಲ್ಲ,
ಅಲ್ಲ, ಸತ್ಯಾಸತ್ಯತೆ ನಾವು ಹೇಳಿದರೆ ಆಗೋದಿಲ್ಲ. ಅದಕ್ಕೆ ಒಂದು ಪ್ರತ್ಯೇಕವಾಗಿ ತನಿಖೆ ಮಾಡುವಂಥ ಒಂದು ವ್ಯವಸ್ಥೆಯ ಮುಖಾಂತರ ಆಗಬೇಕು. ಅದು ಅದು ಆಗ ಅದಕ್ಕೆ ಆಗಲಿಕ್ಕೆ ಒತ್ತಾಯ ಮಾಡ್ತೇವೆ ನಾವು.
ಮಕ್ಕಳನ್ನ ಬಳಸ್ಕೊಂಡಿರುವಂಥದ್ದು
ಈಗ ಈಗ ವಿವಾದ ಬಂದಾಗ
ಹಾಂ,
ಮಕ್ಕಳನ್ನ ಬಳಸ್ಕೊಂಡಿರುವುದು ಇದು ರಾಜಕೀಯವಾಗಿ ಹೇಗೆ?
ಅಲ್ಲ, ಅದೇ ಎಲ್ಲವೂ ಕೂಡ ತನಿಖೆ ಆಗಲಿ.
ಅಲ್ಲ, ಈಗ ವಿವಾದ ಬಂದಾಗ ಶಾಲಾಡಳಿತ ಮಂಡಳಿಯೇ ಒಂದಿಷ್ಟು ಕ್ರಮ ತೆಗೊಳ್ಳಬೇಕಿತ್ತು. ಆಗ ವಿವಾದ ಆಗ್ತಿರ್ಲಿಲ್ಲ. ಆ ಶಾಲಾಡಳಿತ ಮಂಡಳಿ ಎಡವಿದೆ ಅಂತ.
ಅಲ್ಲ, ಶಾಲಾ ಮಂಡಳಿಗೆ ಶಾಲಾ ನಮಗೆ ತಿಳುವಳಿಕೆ ಸಿಕ್ಕಿದ ಹಾಗೆ ಶಾಲಾ ಮಂಡಳಿಗೆ ಅವರು ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಶಾಲಾ ಮಂಡಳಿ ಹತ್ರ ಅದು ವಿದ್ಯಾ ಇಲಾಖೆ ಮುಖಾಂತರ ತನಿಖೆ ಆಗಲಿ ಅಂತೇಳಿ ಮಾರ್ಗದರ್ಶನ ಕೊಟ್ಟು ವಿದ್ಯಾ ಇಲಾಖೆಯಲ್ಲಿ ತನಿಖೆ ಆಗಲಿಕ್ಕೆ ಬಿಟ್ಟು ಕೊಟ್ಟಿದ್ದಾರೆ. ಅದರ ಡೈಲಿ ಇದು ಆಗಿದೆ.